Hi friends, welcome back to my channel. ಮೈಸೂರಿನ ಅರಮನೆ ಒಳಗೆ ಮಾಗಿ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಹತ್ತನೇ ವರ್ಷದ ಫ್ಲವರ್ ಶೋ ನಡೀತಾ ಇದೆ. ಬನ್ನಿ ನೋಡೋಣ. ನೀವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದರ ವಿಶೇಷತೆ ಏನು ಅಂದರೆ ಇಲ್ಲಿ ದೆಹಲಿಯ ಅಕ್ಷರಧಾಮ, ನಂಜನಗೂಡು ಟೆಂಪಲ್ಲು ಮತ್ತು ಕಾರ್ಗಿಲ್ ಸ್ತೂಪ, ಬಸವಣ್ಣ, ಆನೆ, ಆಮೆ, ನವಿಲು, ಪಂಚ ಗ್ಯಾರಂಟಿ ಯೋಜನೆಗಳನ್ನು ಪ್ರತಿಬಿಂಬಿಸ್ತಕ್ಕಂತಹ ಕಲಾಕೃತಿಗಳನ್ನು ಮಾಡಲಾಗಿದೆ. ಇದರ ವಿಶೇಷ ಏನು ಅಂದರೆ ಆರು ಲಕ್ಷಕ್ಕೂ ಹೆಚ್ಚು ಹೂವನ್ನು ಬಳಕೆ ಮಾಡಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಆ, ಏನು ಸೇವಂತಿ, ಗುಲಾಬಿ, ಜರ್ಬರ ಇತ್ಯಾದಿ ಹೂಗಳನ್ನು ಬಳಸಿ ಇದನ್ನು ಮಾಡಿರುವಂಥದ್ದು. ಹಾಗೆ ಇಪ್ಪತ್ತೈದು ಸಾವಿರ ಹೂಕುಂಡಗಳನ್ನು ಈ ಒಂದು ಪ್ರದರ್ಶನಕ್ಕೆ ಬಳಸಲಾಗಿದೆ ಅಂತಾರೆ. ಇದಕ್ಕೆ ಪ್ರವೇಶ ಶುಲ್ಕ ವಯಸ್ಕರಿಗೆ ಮೂವತ್ತು ರೂಪಾಯಿ ಇರುತ್ತೆ, ಹದಿನೆಂಟು ವರ್ಷದ ಮಕ್ಕಳಿಗೆ ಇಪ್ಪತ್ತು, ಹತ್ತು ವರ್ಷದ ಮಕ್ಕಳಿಗೆ ಉಚಿತ ಇರುತ್ತೆ. ಇದು ಡಿಸೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ನಡೆಯುತ್ತೆ ಸ್ನೇಹಿತರೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯ ಸಂದರ್ಭದಲ್ಲಿ ಸಾಕಷ್ಟು ಕಲಾ ತಂಡಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ಉದ್ಘಾಟನೆಗೆ ಕಾರಣಕರ್ತರಾದರು ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು.